Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವಾಗ ನಮ್ಮದು ಕಾರ್ ಡೆಲಿವರಿ ನೆನ್ನೆ ಹೇಳ್ದಂಗೆ ಇನ್ನೊಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಕಾರ್ ಡೆಲಿವರಿಗೆ ಹೋಗ್ತಾ ಇದ್ವಿ. ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದ್ದೀವಿ ಮೂರು ಜನನು. ಕರೆಕ್ಟಾಗಿ ಮ್ಯಾಚ್ ಆಗ್ತಿದಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ, ಇಸ್ಕೊಂಡು ಆಮೇಲೆ ಬಂದು ಪೂಜೆ ಮಾಡ್ಸೋಣ, ಇಲ್ಲೇ ನಮ್ಮ ಏರಿಯಾದಲ್ಲೇ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಕರೆಕ್ಟ್ ಆಗ್ತದೆ.
ಇನ್ನೂ ಹಾರನೇ ತಂದಿಲ್ಲ. ನಾನು ಹೇಳ್ದೆ ಅವ್ರಿಗೆ ಇವತ್ತು ಆಗಲ್ಲ, ಯಾಕಂದರೆ ನಂಗೂ ಹುಷಾರಿರ್ಲಿಲ್ವಲ್ಲ, ಶಾಪ್ಗೆಲ್ಲ ಹೋಗಬೇಕಿತ್ತು ಅಂದ್ಬಿಟ್ಟು. ಹಾಗೆ ಕಾರ್ ತೊಗೊಂಡು ನಾವು ಡೈರೆಕ್ಟ್ ಮನೆಗೆ ಬರ್ತೀವಿ. ಸೊ ಇವರು ಬೈಕಲ್ಲಿ ಬರ್ತಾ ಇದ್ದಾರಲ್ಲ, ಹಾಗೆ ಇಬ್ಬರು ಹೋಗ್ಬಿಟ್ಟು ಹಾರನ ತೊಗೊಂಡು ಬರ್ತಾರೆ. ಸೊ ಆಲ್ರೆಡಿ ಪೂಜಾರಿಗೂ ಕಾಲ್ ಮಾಡಿ ಹೇಳಿದ್ದೀವಿ. ನೋಡೋಣ ಯಾವ ಕಲರ್ ಅಂತ. ಆಲ್ಮೋಸ್ಟು ನನಗೆ ಕಮೆಂಟ್ ಬಂದಿದ್ದೇನೆ, ವೈಟ್ ರೆಡ್ ಡ್ರೆಸ್ ತೊಗೊಂಡಿದ್ದೀರಾ, ರೆಡ್ ಆಮೇಲೆ ಬ್ಲೂ ಮಾಡಿದ್ರಿ.
ಬ್ಲೂ.
ಸೊ ನಾನು ಯಾವ ತಗೋತಾ ಇದ್ದೀನಿ ಅಂತ ಕರೆಕ್ಟಾಗಿ ಯಾರೋ ಒಬ್ಬರು ಮಾಡಿದ್ದಷ್ಟೇ ಕಲರ್ನ, ಅದು ಬಿಟ್ಟು ಕಂಪ್ಲೀಟಾಗಿ ಯಾರೂ ಮಾಡಿಲ್ಲ. ಇವಾಗ ನೆನ್ನೆ ಬರ್ಡೇ ವ್ಲಾಗಲ್ಲೂ ಅಷ್ಟೇ ನೀವು ವೈಟ್ ತೊಗೋತಾ ಇರೋದು ಗೊತ್ತು ಅಂತ ಮಾಡಿದ್ದೀರಾ. ಯಾಕಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕ್ಬಿಟ್ಟಿದ್ದೆ, ನಾ ಕಾರ್ ಫೋಟೋ ಹಾಕ್ಬಿಟ್ಟು. ಬಟ್ ಆ ಥರ ಕಾರ್ ಅಂತ ಹಾಕಿರೋದು, ಆ ಕಲರ್ ಅಂತ ಹಾಕಿಲ್ಲ ನಾನು. ಸೊ ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಮನೆಗೆ ಗೈಸ್ ಹೊರಡೋಣ, ಎಲ್ಲರೂ ರೆಡಿಯಾಗಿದ್ದಾರೆ, ತೋರಿಸ್ತೀನಿ ಇವಾಗ. ಈ ಮೇಡಮ್ ನಿನ್ನೆ ಸೀರೆ ಹಾಕಿಲ್ಲಲ್ಲ, ನಂಗೆ ಮ್ಯಾಚ್ ಆಗುತ್ತೆ ಹಾಕು ಅಂದೆ, ಹಾಕ್ಕೊಂಡಿದ್ದಾಳೆ. ಇವರಿಬ್ಬರು ಯೂನಿಫಾರ್ಮ್ ಗೊತ್ತಲ್ಲ. ಏಕೆ ಶೇಡು ಗ್ಲಾಸ್ ಇದು ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ನಮ್ಮ ಮಮ್ಮಿ ಈಚೆ ಇದ್ದಾರೆ. ನಮ್ಮ ಮಮ್ಮಿ ನೋಡಿ ಸಿಂಪಲ್
ಎಲ್ಲಿದ್ದೀರಾ?
ಡ್ರೆಸ್ನ ಇದು ಕೇಳ್ತಾ ಇದ್ರಿ. ಮತ್ತು ಪರ್ಪಲ್ ಕಲರ್ದು ಇನ್ನೊಂದು ಡ್ರೆಸ್ ಇತ್ತು, ಅದನ್ನು ಸುಮಾರು ಜನ ಕಮೆಂಟ್ ಮಾಡಿದ್ದೀರಿ, ಮೆಸೇಜ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಇದ್ರ ಲಿಂಕ್ ಇದ್ದರೆ ಕೊಡಿ ಅಂತ. ನಾನು ಯಾವುದೇ ಡ್ರೆಸ್ಗಳನ್ನು ಅಷ್ಟೇ ನಾನು ಆನ್ಲೈನಲ್ಲಿ ತರಿಸಲ್ಲ. ನಾನು ಅದಕ್ಕೆ ಶಾಪಿಂದ ತಂದ ತಕ್ಷಣ ಶಾಪಿಂಗ್ ವ್ಲಾಗ್ದು ಒಂದು ವೀಡಿಯೋ ಮಾಡಿರ್ತೀನಿ, ನೀವು ನೋಡಿರ್ತೀರ. ಆದ್ರೂ ಲಿಂಕ್ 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 ಅಂತ ಕೇಳ್ತೀರಾ. ಆನ್ಲೈನಲ್ಲಿ ಯಾವ ಕ್ಲಾತ್ಗಳು ಇಷ್ಟು ಚೆನ್ನಾಗಿರಲ್ಲ, ನೋಡೋಕೆ ಮಾತ್ರ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರಲ್ಲ. ಸೊ ಆದ್ದರಿಂದ ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಔಟ್ಸೈಡ್ ತೊಗೊಳ್ಳೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಲ್ಲ, ನನ್ನ ಫ್ರೆಂಡ್ಸ್ಗಳು ಗೊತ್ತು ಆಲ್ಮೋಸ್ಟು. ಆ್ಯಂಡ್ ಇಲ್ಲಿ ನಾವು ಹಂಗೆ ಕೂತಿದ್ವಿ, ಮಕ್ಕಳು ವಾಟ್ರ್ ಕೊಟ್ಟಿರ್ತಾರಲ್ಲ ಅದ್ರಲ್ಲಿ ಆಟ ಆಡ್ತಾಯಿದ್ರು, ಹಂಗೆ ಚೆನ್ನಾಗಿತ್ತು ಕ್ಲಿಪ್ಪಿಂಗ್ಸು ತೊಗೊಂಡೆ. ಅದು ಮೈಂಡ್ಗೆ ಕೆಲಸ ಕೊಟ್ಟಂಗೆ ಅದು. ಈ ಥರ ಎಲ್ಲ ಗೇಮ್ಸ್ನ ಆಡಿದ್ರೆ ಮಕ್ಕಳದ್ದು ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ, ಅವರು ಹೇಗೆ ಟೆಕ್ನಿಕ್ ಯೂಸ್ ಮಾಡಿ ಆ ಥರ ಇರ್ತಾರೆ ಅಂತ. ಸೊ ಅದರಿಂದ ನಾವೇನು ಬೈಯೋಕ್ಕೆ ಹೋಗಲ್ಲ, ಆಟ ಆಡಲಿ, ಸೊ ಅವ್ರಿಗೂ ಗೊತ್ತಾಗಲಿ ಅಂತ. ನಮ್ಮ ಸೋನು ಜೋಡಿಸ್ತಾ ಇದ್ದರೆ ನಮ್ಮ ಅಪ್ಪು ಜೋಡ್ಸೋಕ್ಕೆ ಬಿಡ್ತಾ ಇರಲಿಲ್ಲ. ಫುಲ್ಲು ಒಂದು ತಳ್ಳಿಬಿಡೋದು, ಇನ್ನೊಂದು ಬಾಟ್ಲು ಹಾಕ್ಬಿಡೋದು, ಒಂಟಿಸ್ಬಿಡೋದು, ಹೀಗೆ ಮಾಡ್ತಾಯಿದ್ದ. ಇನ್ನೂ ಒಂದಷ್ಟು ಪ್ರೊಸೀಜರ್ ಇತ್ತು, ನಾವಿನ್ನೂ ಸೈನ್ ಹಾಕಿರಲಿಲ್ವಲ್ಲ 2 ಡೇಸ್ ಬ್ಯಾಕಿ ಬಂದು, ಅದರಿಂದ ಇವಾಗ ಇನ್ನೂ ಒಂದಷ್ಟು ಒಂದು ಅರ್ಧ ಗಂಟೆನೇ ಆಗುತ್ತೆ ಗೈಸ್. ನಾವು ಎಷ್ಟೇ ಬುಕ್ ಮಾಡಿ ಎಷ್ಟೇ ಅಮೌಂಟ್ ಫುಲ್ ಪೇ ಮಾಡಿದ್ರೂ ನಾವು ಡೆಲಿವರಿ ಇಸ್ಕೊಳಕ್ಕೆ ಹೋದಾಗ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ. ಆ್ಯಂಡ್ ಇವಾಗ ನಮ್ಮದು ಸರ್ವೀಸ್ ಇರುತ್ತಲ್ಲ, ಯಾವ್ಯಾವ ಟೈಮಿಗೆ ಸರ್ವೀಸು ಅಂತ ಹೇಳ್ತಾರೆ. ಬಟ್ ಇದು ಕೀ ಅಲ್ಲ, ಇನ್ನೊಂದು ಕೀ ಇದೆ, ಅದು ಅವ್ರ ಹತ್ರನೇ ಇದೆ. Because ಅದು ಅವರು ಕಾರ್ ಹತ್ರ ಒಳಗಡೆ ಏನೋ ಇಟ್ಟಿದ್ದೀವಿ ಅಂತ ಹೇಳಿದ್ರು. ಇನ್ನೊಂದು ಕೀ ಇದು ಎಕ್ಸ್ಟ್ರಾ ನಮಗೆ ಮನೇಲಿ ಇಟ್ಕೊಳ್ಳೋಕ್ಕೆ ಅಂತ ಕೊಡ್ತಾ ಇರೋದು. ಇದು ನಾರ್ಮಲ್ ಆಗಿರುತ್ತೆ, ನಮಗೆ ಕೊಟ್ಟಿರೋದು ಬಂದು ರಿಮೋಟ್ ಥರ ಚೆನ್ನಾಗಿದೆ ಅದು. ಸೊ ಇವಾಗ ಎಲ್ಲನೂ ಬರ್ಕೊಡ್ತಾ ಇದ್ದಾರೆ ನೀಟಾಗಿ, ಯಾವ ಕಲರ್ ಏನು ಎತ್ತ ಎಕ್ಸೈಟಿಂಗ್ ಆಗಿದ್ದೀರಾ ಅಂತ ಗೊತ್ತು. ಆ್ಯಂಡ್ ಆಲ್ರೆಡಿ ನಿನ್ನೆ ವ್ಲಾಗಲ್ಲೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಬೇಗ ನಾಳೆ ವ್ಲಾಗ್ ಹಾಕಿ, ನಾಳೆ ವ್ಲಾಗು ಕಾಯ್ತಾ ಇದ್ದೀವಿ ಅಂತ. ಎಸ್, ಫೈನಲಿ ಬಂದೇ ಬಿಡ್ತು. ಯಾಕಂದರೆ ಒಂದು ವೀಡಿಯೋ ಪೆಂಡಿಂಗ್ ಇರಲಿ ಅಂದ್ಬಿಟ್ಟು ನಾನೇ ಎರಡು ವ್ಲಾಗ್ನ ಮಾಡಿದೆ. 30 minutes 40 minutes vlog ಆದರೆ ಏನಾಗುತ್ತೆ ಅಂದರೆ ನಿಮಗೂ ಬೋರ್ ಆಗುತ್ತೆ. ಸೊ ನಾನು ಮಾತಾಡ್ತಿದ್ದಂಗೆ ನನ್ನ ವಾಯ್ಸ್ ಕಂಪ್ಲೀಟಾಗಿ ಬ್ಲಾಕ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, I am sorry. But ನಾನು ಡೈಲಿ ವ್ಲಾಗ್ ಮಾಡಲೇಬೇಕು ಮಾತು ಕೊಟ್ಟಿರೋ ಕಾರಣದಿಂದ. ನನಗೆ ಗೊತ್ತು ನಿಮಗೆ ಅಡ್ಜಸ್ಟ್ ಆಗ್ತೀರಾ ಅಂತ. ಮೊದಲೇ ವಾಯ್ಸ್ ಚೆನ್ನಾಗಿರಲಿಲ್ಲ, ಅದರಲ್ಲಿ ಇವಾಗಲಂತೂ ಇನ್ನೂ ಖರಾಬು. ಆ್ಯಂಡ್ ಇವಾಗ ನಾನು ಏನಕ್ಕೆ ವಾಯ್ಸ್ನ ಮ್ಯೂಟ್ ಮಾಡಿದೆ ಅಂದರೆ, ಅಲ್ಲಿ ಪ್ರಮೋದ್ ಬರ್ಡೇ ಇತ್ತಲ್ಲ, ಸೊ ಅದರಿಂದ ಅವರು ಹ್ಯಾಪಿ ಬರ್ಡೇ ಸಾಂಗ್ ಹಾಕಿದ್ರು. ಆ್ಯಂಡ್ welcome to Tata ಅಂದ್ಬಿಟ್ಟು ಟಾಟಾ ಫ್ಯಾಮಿಲಿ ಅಂತೇನೋ ಸಮಥಿಂಗ್ ಹಾಕ್ಸಿದ್ರು ಕೇಕ್ ಮೇಲೆ. ಬಟ್ ನಾವು ಆ ಥರ ಏನು ವಿಶ್ ಮಾಡ್ಕೊಳ್ಳಿ, ಹಂಗೆ ಪ್ರಮೋದ್ ಬರ್ಡೇ ಇತ್ತಲ್ಲ ಹಾಗೆ ವಿಶ್ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾವು ಮನೆಗೆ ಹೋಗಿ ಮತ್ತೆ ಇವತ್ತು ಕೇಕ್ ಕಟ್ ಮಾಡೋಕ್ಕಾಗಲೇ ಇಲ್ಲ. ಏನಕ್ಕೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಇದು ನಮಗೆ ತುಂಬ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಇದು ಚಿಕ್ಕ ಅಮೌಂಟೋ ದೊಡ್ಡ ಅಮೌಂಟೋ ನನಗಂತೂ ಗೊತ್ತಿಲ್ಲ. ಸೊ ನಮ್ಮ ಮನೆಗೆ ಕಾರ್ ಬರಬೇಕು ಅಂತ ನಾವು 5 ವರ್ಷದಿಂದ ಸತತವಾಗಿ ಕಷ್ಟಪಡ್ತಿದ್ವಿ. ನಾವು ಬ್ಯಾಂಗ್ಳೂರಲ್ಲಿ ಇದ್ದಾಗಲೇ ತೊಗೋಬೇಕು ಒಂದು ಸೆಕೆಂಡ್ಸು, ಒಂದು 5 ಲ್ಯಾಕ್ 4 ಲ್ಯಾಕ್ದು ಅಂತ ಅಂದ್ಕೊಂಡಿದ್ವಿ. ಬಟ್ ಆಗಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಶೋರೂಮ್ನೇ ತೊಗೋಬೇಕು ಅಂತ ದೇವ್ರ ನಮ್ಮ ಹಣೆ ಬರದಲ್ಲಿ ಬರ್ದಿದ್ದ ಅನಿಸುತ್ತೆ. ಕೊನೆಗೆ ನಾನು ನಿಮಗೆ ಗೊತ್ತು ನಾನು ಎಷ್ಟು ಕಷ್ಟಪಡ್ತಾಯಿದ್ದೆ. 3 ಗಂಟೆ ರಾತ್ರಿಗೆಲ್ಲ ಬ್ಯಾಂಗ್ಳೂರು ಶೂಟ್ಗೆಲ್ಲ ಹೋಗ್ತಿದ್ದೆ. ಅದನ್ನೆಲ್ಲ ನಾನು ಸಣ್ಣ ಪುಟ್ಟ ಅಮೌಂಟೆಲ್ಲ ಕೂಡಿಟ್ಟು ಮುಂಚೆಯಿಂದ ಒಂದಷ್ಟು ಚೀಟಿಗಳು ಹಾಕ್ಕೊಂಡಿದ್ದೆ. ಅದನ್ನು ಹೇಳಿದ್ದೆ ನಿಮ್ಮ ಹತ್ರ ನಾನು. ಆ ಚೀಟಿ ದುಡ್ಡು ಮತ್ತು ನಾನು ಸೇವಿಂಗ್ಸ್ ಮಾಡಿರೋದು, ಮತ್ತು ತುಳಸಿ ಜ್ಯುವೆಲ್ಸಲ್ಲಿ 2 ಪೇಮೆಂಟ್ ಬಂತು, ಅದು ಪ್ರತಿಯೊಂದು ಒಂದಷ್ಟು ನಾನು ಅಮೌಂಟನ್ನ ಕೂಡ ಹಾಕಿ ತೊಗೊಂಡಿರೋದು. ಯಾರೂ ಅಷ್ಟೇ ಸಡನ್ನಾಗಿ ಬೆಳೆಯೋಕ್ಕಾಗಲ್ಲ, ಸ್ಟೆಪ್ ಬೈ ಸ್ಟೆಪ್ಪೇ ಬೆಳೆಯೋದು. ನಾವು ಫಸ್ಟ್ ನೋಡಿ, ಜಸ್ಟ್ ನಾವು ಏನೋ ಒಂದು ಸ್ಕೂಟಿನಲ್ಲಿ ಓಡಾಡ್ತಿದ್ವಿ TVSಲ್ಲಿ, ನಮ್ಮ ಡ್ಯಾಡಿ TVS. ಅದಾದಮೇಲೆ ನಮ್ಮ ಡ್ಯಾಡಿ ನನಗೆ ಸ್ಕೂಟಿ ಕೊಡಿಸಿದ್ರು. ಅದಾದಮೇಲೆ ನಮ್ಮ ಡ್ಯಾಡಿ ನಮ್ಮ ಅಣ್ಣಂಗೆ 220 ಕೊಡಿಸಿದ್ರು. ಆ 220ನ ನಾನು ಇಸ್ಕೊಂಡು ಪ್ರಮೋದದು ಪಲ್ಸರ್ 150ನ ನಮ್ಮ ಡ್ಯಾಡಿಗೆ ಕೊಟ್ಟಿರೋದು, ಯಾಕಂದರೆ 220 ನನಗೆ ಬೇಕು ಅಂತ ಇಸ್ಕೊಂಡೆ. ಅದಾದಮೇಲೆ ನಂದು ಆ್ಯಕ್ಟಿವನ ಆ್ಯಕ್ಟಿವಾ ಅಲ್ಲ, ನನ್ನ ಹತ್ರ ಇದ್ದಿದ್ದು ಡಿಯೋ ಮಾರಿಬಿಟ್ಟಿದ್ವಿ. ಆ ಡಿಯೋ ಮಾರಿಬಿಟ್ರಲ್ಲ ಅನ್ನೋ ಬೇಜಾರಿಗೆ ನಾನು ಆ್ಯಕ್ಸಿಡೆಂಟ್ ಮಾಡಿಕೊಂಡು ತುಂಬ ಕೈಯೆಲ್ಲ ಏಟಾಗಿ ಹೊಟ್ಟೆಗೆಲ್ಲ ಏಟಾಗಿತ್ತು. ಆ ಟೈಮಲ್ಲಿ ನಮ್ಮ ಡ್ಯಾಡಿ ಡಿಯೋನ ಮಾರಿಬಿಟ್ರು. ತುಂಬ ಬೇಜಾರಾಯಿತು ಆ ಟೈಮಲ್ಲಿ ನನಗೆ. But one of my favourite Dio white and blue ತೊಗೊಂಡಿದ್ದೆ ನಾನು. ಇದು ಕಾಲೇಜ್ಗೆಲ್ಲ ತೊಗೊಂಡು ಹೋಗ್ತಾಯಿದ್ದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಲೇಜ್ಗೆ ಸ್ಕೂಟಿ ತರ್ತಾಳಲ್ಲ ಅಂತ ಅಂದ್ಕೊಳ್ತಾಯಿದ್ರು. ಎಸ್, ಫೈನಲಿ ನಮ್ಮ ಕಾರು ರಿವೀಲ್ ಆಯಿತು. ಆದರೆ ನನಗೆ ಅದು ಬ್ಲಾಸ್ಟ್ ಮಾಡೋಕ್ಕೆ ಆಗಲಿಲ್ಲ, ಅಷ್ಟು ಶಕ್ತಿ ಇರಲೇ ಇಲ್ಲ. ಆಲ್ರೆಡಿ ನಾನು ಟುಸ್ ಆಗೋಗಿದ್ದೆ. ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದರೆ ವೀಡಿಯೋ ಇನ್ನೂ ಚೆನ್ನಾಗಿ ಬರ್ತಿತ್ತು. ಬಟ್ ಬಿಸಿಲಿತ್ತು. 4:30ಗೇನೋ ನಾವು ಡೆಲಿವರಿ ತೊಗೊಂಡ್ವಿ. 3:15 50ಗೇನೋ ತೊಗೋಬೇಕಿತ್ತು, 4:30 ಆಗೋಯಿತು. ಸ್ವಲ್ಪ ನಾವೆಲ್ಲ ಕೇಕೆಲ್ಲ ಕಟ್ ಮಾಡಿ ಬರೋಷ್ಟರಲ್ಲಿ. ಆ್ಯಂಡ್ ಫುಲ್ಲು ಖುಷಿ ಆಯಿತು ಗೈಸ್. ಎಷ್ಟು ಅಂದರೆ ಹೇಳ್ಕೊಳಕ್ಕಾಗ್ತಾಯಿಲ್ಲ ಮನಸ್ಸಲ್ಲಿ. ಆ ಖುಷಿಗೆ ಹೇಳಬೇಕು ಅಂದ್ರೆ ಕಣ್ಣೀರೇ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗೆ. ಇವರೇನೆ ಕಾರ್ದು ಫುಲ್ಲು ಎಲ್ಲ ಗೈಡ್ ಮಾಡಿ ಇದು ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಶ್ರೇಯಸ್ ಅಂತ ಅವ್ರ ಹೆಸರು. ಆ್ಯಂಡ್ ಇವಾಗ ಪ್ರಮೋದ್ ಅವರು ಹತ್ಕೊಂಡು ಕೂತಿದ್ದಾರೆ. ಬಟ್ ಹೊಸ ಗಾಡಿ ಅಲ್ವಾ, ಅವ್ರು ಚಿಕ್ಕ ಚಿಕ್ಕ ಗಾಡಿ ಓಡಿಸ್ತಿದ್ರು. ಬಟ್ ನಮ್ಮ ಗಾಡಿ ಸ್ವಲ್ಪ ಲೆಂತ್ ಇದೆ, ಉದ್ದ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಡಿಸ್ಟೆನ್ಸ್ ಸ್ವಲ್ಪ ನೋಡ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಅಲ್ಲಿ ಬಂದು ಶ್ರೇಯಸ್ ಅವರು ಹೇಳ್ಕೊಡ್ತಾಯಿದ್ರು ಹಿಂಗೆ ಹಿಂಗೆ ಹಂಗಂಗೆ ಅಂತ. ನಾರ್ಮಲ್ ವೆಹಿಕಲ್ಸ್ ಓಡಾಡ್ಸೋದ್ಕೂ ಲೆಂತ್ ಗಾಡಿ ಓಡಾಡ್ಸೋದ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ಪ್ರಮೋದ್ ಅವರು ಹೇಳ್ತಾಯಿದ್ರು. ಆ್ಯಂಡ್ ಇವಾಗ ಮೂವ್ ಮಾಡ್ತೀನಿ, ವೀಡಿಯೋ ಮಾಡು, ರೀಲ್ಸ್ ಮಾಡು ಅಂತ ಹೇಳ್ತಾಯಿದ್ರು. ಕೈಯಲ್ಲಿ ಓಕೆ ಅಂತ ಹೇಳ್ತಾರೆ. ಸೊ ಆಮೇಲೆ ಅದು ಈಗ ಹೊಸದಲ್ವ, ಎಲ್ಲ ಸ್ವಲ್ಪ ಹ್ಯಾಂಡ್ ಬ್ರೇಕು ಅದು ಇದು ಎಲ್ಲ ಸ್ವಲ್ಪ ರಫಾಗಿ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಟೈಟ್ ಇರುತ್ತೆ. ಯೂಸ್ ಮಾಡ್ತಾ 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 ಅದು ಸ್ವಲ್ಪ ಲೂಸ್ ಆಗುತ್ತೆ ಅಲ್ವಾ. ಆದ್ದರಿಂದ ಸ್ವಲ್ಪನೇ ಮೂವ್ ಮಾಡಿಸಿದ್ವಿ, ಜಾಸ್ತಿ ಏನು ಮೂವ್ ಮಾಡ್ಸೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಹೇಳಿದ್ನಲ್ಲ, ಡಿಯೋ ಮಾರಾದಮೇಲೆ ನನಗೆ ಒಂದು ಗಾಡಿ ಬೇಕಿತ್ತು. ಪ್ರಮೋದ್ಗೆ ರಿಕ್ವೆಸ್ಟ್ ಮಾಡಿ ನನ್ನ ಬರ್ಡೇ ದಿನವೇ ನಾನು ಆ್ಯಕ್ಟಿವಾ 6Gನ ತೊಗೊಂಡೆ, ಬ್ಲೂ ಕಲರ್ದು. ಅದು ತಗೊಂಡು 2 ಇಯರ್ಸ್ಗೆ ಇವಾಗ ಆ ಕಾರ್ ಅಚೀವ್ಮೆಂಟ್ನ ಮಾಡಿದ್ದೀವಿ. ಫುಲ್ ಖುಷಿ. ಇದೇ ಗುಡ್ ನ್ಯೂಸು. ಆ್ಯಂಡ್ ಇನ್ನೂ ಗುಡ್ ನ್ಯೂಸ್ಗಳಿದೆ ತುಂಬ. ಕೆಲವ್ರು ಅನ್ಕೋಬೋದು, ಓ ಜೊರ್ರಂತ ಬೆಳೆದ್ಬಿಟ್ಲು ಅಂತ. ಯಾವುದೇ ಕಾರಣಕ್ಕೂ ಜೊರ್ರಂತ ಯಾರೂ ಬೆಳೆಯೋಕ್ಕಾಗಲ್ಲ. ಅದಕ್ಕೆ ಟೈಮ್ ಹಿಡಿಯುತ್ತೆ, ಇಷ್ಟು ವರ್ಷ ಅಂತ ತಗೊಳುತ್ತೆ. ಅದು ಟೈಮ್ ಬರಬೇಕು. ದೇವರು ನಮ್ಮ ಹಣೆ ಬರದಲ್ಲಿ ಹೀಗೆ ಆಗಬೇಕು ಅಂತ ಬರೆದಿರ್ತಾನೆ. ಆ ಟೈಮಲ್ಲೇ ಅದೆಲ್ಲ ನಮಗೆ ಒದ್ಗೋದು.
ಶಾಕ್ ನೋಡಿ ಈಗ.
ಹೇಳಿ ಮಮ್ಮಿ.
ನಿನ್ಗೆ ಶಾಕಿಂಗ್ ಕೊಡ್ತಾ ಇರೋದು ಈಗ ನಾವು ಸರ್ಪ್ರೈಸ್ ನೋಡು.
ರೀ ಓಡಿಸ್ತಾರಂತೆ.
ಏ ಬಾರ ಹಿಂದಕ್ಕೆ.
ಹಂಗಲ್ಲ, ನಮ್ಮ ಮಮ್ಮಿ ನನಗೆ ಹೇಳೇ ಇರಲಿಲ್ಲ. ನಮ್ಮ ಡ್ಯಾಡಿ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಿದ್ರಂತೆ KR ನಗರದಲ್ಲಿ, ಬಟ್ ನನಗೆ ಗೊತ್ತಿರಲಿಲ್ಲ ಮ್ಯಾಟರು. ಸರ್ಪ್ರೈಸ್ ಅಂತಿದ್ರು. ರಿಯಲಿ ಸರ್ಪ್ರೈಸ್ ಏನಕ್ಕೆ ಅಂದರೆ ನಮ್ಮ ಡ್ಯಾಡಿ ಹ್ಯಾಂಡ್ ಬ್ರೇಕ್ನೇ ಎತ್ತಾಗೆ ಬರ್ತಾ ಇರಲಿಲ್ಲ. ಡ್ರೈವಿಂಗ್ ಸ್ಕೂಲಲ್ಲಿ ಏನೇ ಕಲ್ತ್ರು ಅಷ್ಟು ಕ್ಲಿಯರಾಗಿ ಹೇಳ್ಕೊಡಲ್ಲ.
ಸಾಕ್ ಸಾಕ್ ಸಾಕ್.
ನಮ್ಮ ಮಮ್ಮಿ ಏನು ಅಂದ್ಕೊಬಿಟ್ಟಿದ್ದಾರೆ, ಡ್ರೈವಿಂಗ್ ಸ್ಕೂಲ್ಗೆ ಹೋದರೆ ಫುಲ್ ಬಂದುಬಿಡುತ್ತೆ ಅಂತ ಅಂದ್ಕೊಂಡಿದ್ದಾರೆ.
ಎಲ್ಲ ಯೂಟ್ಯೂಬ್ ಯೂಟ್ಯೂಬ್ ನೋಡ್ಬಿಟ್ಟು ಒಂಚೂರು.
ಬಟ್ ಪ್ರಮೋದ್ ಅವರು ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ನಮ್ಮ ಧರಣಿ ಮಾಮ ಹೇಳ್ಕೊಟ್ಟು ಎಲ್ಲ ಮಾಡಿದ್ರೂ ಅವ್ರಿಗೆ ಇನ್ನೂ ಸ್ವಲ್ಪ ಭಯ ಇದೆ. ಆ್ಯಂಡ್ ಇವಾಗ ಅಪ್ಪು ಮೇಲ್ಗಡೆ ನಾನು ನಿಂತ್ಕೋತೀನಿ ಅಂದ್ಬಿಟ್ಟು ಸನ್ ರೂಫ್ ಓಪನ್ ಮಾಡ್ಕೊಂಡು ನಿಂತಿದ್ದ. ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಈ ಕಾರ್ನ ತಗೊಳ್ಳೋಕ್ಕೋಸ್ಕರ ನಾನು ಎಷ್ಟೋ ದಿನ ನಿದ್ದೆನೇ ಮಾಡಿಲ್ಲ. ನೈಟೆಲ್ಲ ವರ್ಕ್ ಮಾಡಿದ್ದೀನಿ, ವಿಡಿಯೋ ಎಡಿಟ್ ಮಾಡಿದ್ದೀನಿ. ಆಮೇಲೆ ಇಂಥ ಟೈಮ್ಗೆ ಒಪ್ಕೊಂಡಿರ್ತೀವಿ ವಿಡಿಯೋ ಅಪ್ಲೋಡ್ ಮಾಡಿಕೊಡ್ಬೇಕು ಅಂತ, ಅಂಥ ಟೈಮ್ಗೆ ಅಪ್ಲೋಡ್ ಮಾಡಬೇಕಾಗತ್ತೆ. 2 ಗಂಟೆ 3 ಗಂಟೆ ರಾತ್ರಿಗೆಲ್ಲ ಎದ್ದೋಗ್ಬೇಕಾಗತ್ತೆ. ನೈಟ್ ಮಲ್ಗೋದೆ ವಿಡಿಯೋ ಎಡಿಟ್ ಮಾಡಿ ಮಲ್ಗೋದೆ 2 o'clock ಆದರೆ ಮತ್ತೆ 1 ಅವರ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಸೊ ಇಷ್ಟೆಲ್ಲ ಮಾಡ್ಕೊಂಡಿದ್ದಕ್ಕೆ ಪ್ರತಿಫಲ ಕೊನೆಗೂ ಸಿಕ್ಕಿದೆ. ಕಾರ್ ತೊಗೊಳಗಂಟ ನಾನು ಕಷ್ಟಪಡೋಣ, ಆಮೇಲೆ ಜಾಸ್ತಿ ಪ್ರಮೋಷನ್ ಅದು ಇದು ಎಲ್ಲ ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೇ ಕಷ್ಟಪಡೋವರೆಗೂ ಕಷ್ಟಪಟ್ಟು ತೊಗೊಂಡಾದ್ಮೇಲೆ ಇವಾಗ ನಾನು ಜಾಸ್ತಿ ಪ್ರಮೋಷನ್ ಅದು ಇದು ಹೋಗ್ತಾ ಇಲ್ಲ, ನೀವೇ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆ್ಯಂಡ್ ಇದು ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನಮ್ಮ ಮಮ್ಮಿ ಡ್ಯಾಡಿ ಹಿಂದೆ ಕೂತಿರ್ತಾರೆ, ಪ್ರಮೋದ್ ನಾನು ಮುಂದೆ ಕೂತಿರ್ತೀವಿ. ಸೊ ಆವಾಗ ಅನ್ಕೋತಾ ಇದೆ ಇದಲ್ವಾ ನಮ್ಮ ಫ್ಯಾಮಿಲಿ ಅಂತ. ಆ್ಯಂಡ್ ಇದು ನಮ್ಮ ಫ್ಯಾಮಿಲಿ. ಇವಾಗ ಯಾರ್ಯಾರು ಬಂದಿದ್ದಾರೆ, ಇಷ್ಟು ಜನರ ಕನಸಾಗಿತ್ತು ನಮ್ಮನೆ ಕಾರ್ ಬರಬೇಕು ಅನ್ನೋದು. ಸೊ ಫೈನಲಿ ಬಂದಿದೆ. ನಮ್ಮ ಮಮ್ಮಿ ಮಮ್ಮನೂ ಹೇಳ್ತಾಯಿದ್ರು, ಬೈಕ್ಗೆ ಬಾಯ್ ಬಾಯ್, ಕಾರ್ಗೆ ಹಾಯ್ ಹಾಯ್ ಹೇಳ್ರು ಅಂತ. ಆ್ಯಂಡ್ ಮಕ್ಕಳು ಎಲ್ಲ ತುಂಬ ಖುಷಿಪಟ್ಟರು. ಪ್ರಮೋದ್ ಅವರು ನನ್ನ ಶೋರೂಮ್ ಹತ್ರನೇ ಆ ಗೋಲ್ಡ್ ರಿಂಗ್ನ ಹಾಕಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೆ ಅಲ್ಲಿಗೆ ತೊಗೊಂಡು ಬಂದು ಹಾಕ್ತಾ ಇದ್ದಾರೆ. ಆ್ಯಂಡ್ ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಮೇಲೆ ಕಾರು ರಿಜಿಸ್ಟ್ರೇಷನ್ ಸಮೇತ ನಮಗೆ ಬರುತ್ತೆ. ನಂಬರ್ ಕೂಡ ಆಗಿತ್ತು. ಇದರಲ್ಲಿ ಒಂದು ಸ್ಪೆಷಲ್ ನಂಬರ್ ಇದೆ, ಅದು ಖುಷಿ ಆಯಿತು ನಮಗೆ. ಏನಕ್ಕೆ ಅಂದರೆ 1205, ಆ ಟೋಟಲ್ ಮಾಡಿದ್ರೆ 8 ಬರುತ್ತೆ ನನ್ನ ಬರ್ಡೇ ಡೇಟು. ತುಂಬ ಖುಷಿ ಆಯಿತು. ಆ್ಯಂಡ್ ಇವಾಗ ಪ್ರಮೋದ್ ಮತ್ತು ನಮ್ಮ ಹೋಮಿ ಮಾಮ ಹೂವಿನ ಹಾರ ತರಕ್ಕೆ ಅಂದ್ಬಿಟ್ಟು ಹೋದರು. ನಾನು, ಧರಣಿ ಮಾಮ, ನಯನ, ಯಶು, ಸೋನು ಎಲ್ಲ ಕಾರಲ್ಲಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ಸರಿಯಾಗಿ ನಮ್ಮ ಕಾರ್ ಕೈ ಕೊಡ್ತು. ಎಷ್ಟು ಒಂದು 3 ಕಿಲೋಮೀಟರ್ ಹೋಗಿದ್ವಿ ಶೋರೂಮಿಂದ. ಪೆಟ್ರೋಲ್ ಮುಂದೆ ಹಾಕ್ಸ್ಕೊಳ್ಳೋಣ ಅಂದ್ಕೊಂಡ್ರೆ ಗಾಡಿನೇ ಆಫ್. ನೀವು ಯಾರಾದರೂ ಕಾರ್ ತೊಗೊಂಡಿದ್ರೆ ನಿಯರ್ ಬೈ ಒಂದು 1 ಕಿಲೋಮೀಟರ್ ಹೋಗ್ತಿದಂಗೆ ನೀವು ಪೆಟ್ರೋಲ್ ಡೀಸೆಲ್ ಏನು ನಿಮ್ಮ ಕಾರ್ದದ್ದು ಹಾಕ್ಸ್ಕೊಂಡ್ರೆ ಬೆಟರ್ ಅನಿಸುತ್ತೆ. ನಮ್ಮದು ಪೆಟ್ರೋಲ್ ಕಾರು. ಆಮೇಲೆ ಶೋರೂಮ್ಗೆ ಕಾಲ್ ಮಾಡಿದ್ವಿ, ನೀವು 5 ಲೀಟರ್ ಅಂದ್ರಿ, 2 ಲೀಟರ್ ಏನೇನಕ್ಕೋ ಖರ್ಚಾಗಿರುತ್ತೆ, ಏನೋ ವಾಶ್ಗೆ, ಕ್ಲೀನಿಂಗ್ಗೆ ಅದು ಇದು ಅಂದರು. ಓಕೆ ಫೈನ್, ಇನ್ನು 3 ಲೀಟ್ರ್ ಇರುತ್ತೆ. 3 ಲೀಟ್ರ್ ಅಂದರೆ ಏನೋ ನಂಜನಗೂಡ್ಗೆ ಹೋಗಿ ಬರ್ಬೋದು, ಅಷ್ಟು ಇರುತ್ತೆ. ಅದಕ್ಕೆ ಅವ್ರಿಗೆ ಹೇಳಿದ್ದಕ್ಕೆ ಸರಿ ಸರ್ ಸಾರಿ ಅಂದ್ಬಿಟ್ಟು ಸ್ಪಾಟ್ಗೆ ತಂದು ಮತ್ತೆ 3 ಲೀಟರು ಏನು ನಮ್ಮ ಪೆಟ್ರೋಲ್ ಇದೆ, ಪೆಟ್ರೋಲ್ನ ತಂದು ಹಾಕಿಕೊಟ್ರು. ಮತ್ತು ಏನು ಗೊತ್ತಾ ಗೈಸ್, ಶೋರೂಮ್ ಅವ್ರದ್ದು ರೆಸ್ಪಾನ್ಸ್ ಚೆನ್ನಾಗಿದೆ, ಹೇಳಿದ ತಕ್ಷಣ ಪಟ್ ಅಂತ ಮಾಡಿಕೊಡ್ತಾರೆ, ಅದೊಂದೇ ಖುಷಿ. ಆ್ಯಂಡ್ ಅಲ್ಲಿಂದ ನಾವು ಆನ್ the way ಬರ್ತಾನೆ ಟೆಂಪಲ್ಗೆ ಹೇಳ್ಕೊಂಡು ಬಂದಿದ್ವಿ. ನಾನು ಸ್ಕೂಟಿ ತೊಗೊಂಡಾಗ್ಲೂ ಇಲ್ಲೇ ಪೂಜೆ ಮಾಡಿಸಿದ್ದು. ಇಲ್ಲಿವರೆಗೂ ಯಾವುದೇ ರೀತಿ ನನಗೆ ಸ್ಕಿಡ್ ಆಗೋದಾಗಿರ್ಬೋದು, ಆ್ಯಕ್ಸಿಡೆಂಟು ಅದು ಇದು ಏನೂ ಆಗಿಲ್ಲ. ಏನಕ್ಕಂದರೆ ಇವರು ಅಷ್ಟು ಚೆನ್ನಾಗೇ ಪೂಜೆನೇ ಮಾಡ್ತಾರೆ. 1 ಅವರ್ ಆದರೂ ಬೇಕು, 1 ಅವರಲ್ಲ 1.5 ಅವರೇ ಮಾಡಿದ್ರು. ಅಷ್ಟು ನೀಟಾಗಿ ಮಂತ್ರ ಎಲ್ಲ ಹೇಳಿ ಅರ್ಚನೆ ಮಾಡಿ ಗಾಡಿಗೆ ಒಳಗಡೆ ಇಂಜಿನ್ಗೆ ಅದು ಇದು ಎಲ್ಲ ನಾಮ ಇಟ್ಟು ಅದಕ್ಕೂ ಎಲ್ಲ ಮಂತ್ರ ಹೇಳಿ ನೀಟಾಗಿ ಮಾಡ್ತಾರೆ ಗೈಸ್. ಇದು ಕಾರು ಬೈಕು ಅಂತ ಅವರು ವ್ಯತ್ಯಾಸ ನೋಡಲ್ಲ. ಕಾರೇ ತೊಗೊಂಡೋಗ್ಲಿ ಬೈಕೇ ತೊಗೊಂಡೋಗ್ಲಿ 1 ಅವರ್ 1.5 ಅವರ್ ಅವ್ರಿಗೆ ಪೂಜೆಗೆ ಬೇಕು. ಇನ್ನೂ 2 ವೆಹಿಕಲ್ಸ್ ವೇಟಿಂಗಲ್ಲಿ ಇದ್ರೂ ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಫಸ್ಟ್ ಇದನ್ನು ಮಾಡಿ ನೆಕ್ಸ್ಟ್ ಅವ್ರಿಗೂ ಇದೇ ರೀತಿಯೇ ಮಾಡಿಕೊಡ್ತಾರೆ. ಅದೊಂದು ಇಷ್ಟ ಆಯಿತು. ಮತ್ತು ಇವ್ರು ಏನಂದರೆ ದುಡ್ಡಿಗೆ ಆಸೆ ಪಡಲ್ಲ. ನಾವು ದುಡ್ಡು ಇಡೋಕೆ ಹೋದರೆ ಇಡಬೇಡಿ ಅಂತ ಹೇಳಿದ್ರು. ಸೊ ಆಮೇಲೆ ನಾವೇ ನಮ್ಮ ಧರ್ಮ ಏನಿದೆ ಅದನ್ನು ನಾವು ಮಾಡಬೇಕು ಅಂದ್ಬಿಟ್ಟು ನಾವೇ ಒಂದು ಸ್ವಲ್ಪ ಫ್ರೂಟ್ಸು ಎಲೆ ಅಡಿಕೆ ಮೇಲೆ ಒಂದು ಸ್ವಲ್ಪ ದುಡ್ಡು ಇಟ್ಬಿಟ್ಟು ಕೊಟ್ವಿ. ಇವಾಗ ಹೂವೆಲ್ಲ ಹಾಕ್ತಾಯಿದ್ರು, ಸ್ವಲ್ಪ ಜಾಸ್ತಿನೇ ಹೂವು ಹಾಕಿದ್ರು. ನಾವು ಹೇಳಿದ್ವಿ ಒಳಗಡೆ ಗಣೇಶನಿಗೆ ಹಾಕಿ ಅಂತ ಹೇಳಿದ್ವಿ. ಅವರು ಹಾಗೂ ಸ್ವಲ್ಪ ಜಾಸ್ತಿನೇ ಹೂವೆಲ್ಲ ತಗೊಂಡು ಗಾಡಿಗೂ ಎಲ್ಲ ಹಾಕಿ ನೀಟಾಗಿ ಮಾಡ್ತಾಯಿದ್ರು. ಒಂದು ಚೂರು ಬೇಜಾರು ಮಾಡ್ಕೊಳ್ಳಲ್ಲ ಗೈಸ್ ಅವರು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಹಾರ ಒಂದು ನಾನು ಗುಲಾಬಿ ಹಾರ ಥರ ಕೇಳಿದೆ, ದೊಡ್ಡದು, ಅದೇ ಸೈಜ್ ಇದೆ ಇದೂ, ಇಷ್ಟೇ ಸಾಕು ಅಂತಲೇ ಹೇಳಿದ್ದು. ಬಟ್ ಗುಲಾಬಿ ಥರ ಕೇಳಿದೆ. ನಮ್ಮ ಕಾರು ಗ್ರೇ ಕಲರ್ ಆಗಿರೋದ್ರಿಂದ ಅವರು ವೈಟು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಮ್ಮ ಮಾಮ ವೈಟಲ್ಲಿ ತಂದಿದ್ದಾರೆ. ನಾನು it's good ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡೆ. ಮತ್ತು ನಮ್ಮ ಹೆಂಗೆ ಅಂದರೆ ನೈಟ್ ಟೈಮು ದೂರದಿಂದ ನೋಡಿದ್ರೆ ಬ್ಲ್ಯಾಕು ಶೇಡಲ್ಲಿ ಕಾಣುತ್ತೆ, ಆ್ಯಂಡ್ ಒಂದೊಂದು ಸಲ ಗ್ರೀನ್ ಶೇಡಲ್ಲಿ ಕಾಣ್ಬಿಡುತ್ತೆ. ಮಾರ್ನಿಂಗ್ ಮಾತ್ರ ಇದು ಗ್ರೇ ಶೇಡಲ್ಲಿ ಕಾಣೋದು. ಆ್ಯಂಡ್ ಅಲ್ಲೆಲ್ಲ ತುಂಬ ಜನ ನಿಂತಿದ್ರಲ್ಲ, ಅವ್ರಿಗೆಲ್ಲ ಸ್ವೀಟೆಲ್ಲ ಹಂಚಿ ನಾವು ಪೂಜೆ ಮುಗಿಸ್ಕೊಂಡು ಅದೇನೇನೋ ಮಂತ್ರ ಅಕ್ಷತೆ ಎಲ್ಲ ಹಾಕಿಸಿ ಅವರು ನೀಟಾಗಿ ಮಾಡಿಕೊಟ್ರು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರೀತಾಯಿದ್ರು ಅಂದರೆ. ಇವಾಗ ಬೇರೆ ಮಳೆ ಬಂದ್ಬಿಡ್ತಲ್ಲ ಗೈಸ್, ಅದು ಹೊರ್ಟೋಗುತ್ತೆ ಅಂತ ಬೇಜಾರಾಗ್ತಾಯಿದೆ ನನಗೆ. ಎಷ್ಟು ನೀಟಾಗಿ ಅದು ಹೋಮ್ನ ಬರೀತಾ ಇದ್ದಾರೆ ಅಲ್ವಾ. ಸೊ ಯಾವುದೋ ವಿಘ್ನ ಇಲ್ದಂಗೆ ಎಲ್ಲ ಕೆಲಸನೂ ಕರೆಕ್ಟಾಗಾಯಿತು. ವಿಘ್ನೇಶ್ವರ ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಅಚೀವ್ಮೆಂಟ್ ಮೇಲೆ, ನಮ್ಮ ಕಾರ್ ಮೇಲೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳದೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಆ್ಯಂಡ್ ಮುಂದೆ ಇನ್ನೂ ಬೇಕಾದಷ್ಟು ಗುಡ್ ನ್ಯೂಸ್ಗಳಿದೆ. ಇದು ಚಿಕ್ಕ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮುಂದೆ ಬರೋ ಗುಡ್ ನ್ಯೂಸ್ಗಳೆಲ್ಲ ತುಂಬ ದೊಡ್ಡ ನಮ್ಮ ಡ್ರೀಮ್ಗಳೇ ಆಗಿರುತ್ತೆ. ಇವಾಗ ನಾವು ಊರಿಗೂ ಹೋಗಿಲ್ಲ, ಊರಿಗೂ ಹೋಗಬೇಕು. ಸ್ವಲ್ಪ ಪ್ರಮೋದ್ ಅವರು ಇಲ್ಲೇ ಓಡಾಡಿಸ್ಕೊಂಡು ಅಭ್ಯಾಸ ಆಗಲಿ ಅನ್ನೋ ಕಾರಣಕ್ಕೆ ನಾವು ಇಂದು ಊರಿಗೆ ಹೋಗೋ ಥಿಂಕ್ ಮಾಡಿಲ್ಲ. ನೋಡೋಣ, ಹೋದರೂ ಏನಂದರೆ ನಾವು ಮಾರ್ನಿಂಗ್ ಒಂದು 5 o'clockಗೆ ಬಿಡಬೇಕಾಗುತ್ತೆ, ಟ್ರಾಫಿಕ್ ಇಲ್ಲದಿರೋ ಟೈಮಲ್ಲಿ ಹೊರಡಬೇಕಾಗುತ್ತೆ. ಬಟ್ ಕ್ರಾಸಿಂಗಲ್ಲೆಲ್ಲ ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಾರೆ. ಇವತ್ತು ಅಪ್ಪು ಸ್ಕೂಲ್ ಹತ್ರನೂ ಹೋಗಿದ್ವಿ ನಾವು ಕಾರಲ್ಲೇ. ಕ್ರಾಸಿಂಗಲ್ಲಿ ಮತ್ತು ಏನು ಅಷ್ಟು ಹೆದ್ರುಕೊಳ್ಳಲ್ಲ, ಓಡಿಸ್ತಾರೆ. ಸ್ವಲ್ಪ ವೆಹಿಕಲ್ಸ್ ಏನಾದರೂ ಬಂದುಬಿಟ್ರೆ ಹೆದರ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಯಿತು. ಇವತ್ತು ಪಕ್ಕದಲ್ಲಿ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾಯಿದ್ದೆ. ಆಮೇಲೆ ಸಾಂಗ್ ಏನಾರು ಹಾಕ್ಬಿಟ್ರೆ ಕಾರಲ್ಲಿ ಅವರು ಸಾಂಗ್ ಕಡೆ ಕಾನ್ಸಂಟ್ರೇಷನ್ ಕೊಟ್ಟಾಗ ಸ್ವಲ್ಪ ಮೈಂಡ್ ಅವ್ರಿಗೆ ಡಿಸ್ಟ್ರಾಕ್ಟ್ ಆಗ್ತಾಯಿದೆ ಅಂತ ಗೊತ್ತಾಯಿತು. ಅದರಿಂದ ನಾನು ಇವಾಗ ಕಾರಲ್ಲಿ ನಮ್ಮನೆ ನಿಯರ್ ಬರುವಾಗ ಕಾರಲ್ಲಿ ಸಾಂಗ್ ಹಾಕ್ತೀನಿ ಹೊರತು ದೂರ ಮೇನ್ ರೋಡ್ ಅಂಥ ಜಾಗದಲ್ಲಿ ಸಾಂಗ್ ಹಾಕಕ್ಕೆ ಹೋಗ್ತಾಯಿಲ್ಲ, ಭಯ ಆಗಿಬಿಟ್ಟು. ನಾನೇನಾರು ಜೋರಾಗಿ ಹಾಕಿದ್ರೆ ಅವರೇ ವ್ಯಾಲ್ಯೂಮ್ನ ಕಡಿಮೆ ಮಾಡ್ತಾ ಇರ್ತಾರೆ. ಆ್ಯಂಡ್ ನಾನು ಒಂದು ಸಲ ನಮ್ಮ ಕಾರ್ದು ಟೂರ್ ಮಾಡ್ತೀನಿ. ಆ್ಯಂಡ್ ನಿಮಗೂ ಇಷ್ಟ ಆಗುತ್ತೆ, ತೊಗೊಳ್ಳೋರ್ಗೂ ಯೂಸ್ಫುಲ್ ಆಗುತ್ತೆ. Because ತೊಗೊಳೋದು ತೊಗೋತೀವಿ ಲೈಫಲ್ಲಿ ಒಂದು ಸಲ ತೊಗೊಳ್ಳೋದು. ನಾನೇನು ಸಜೆಸ್ಟ್ ಮಾಡೋದು ಅಂದರೆ, ಮಕ್ಕಳಿದ್ರೆ ಸನ್ರೂಫ್ ಕಾರ್ is a best ಅಂತ ಅನಿಸುತ್ತೆ. ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಬೈಕಲ್ಲಿ ಟ್ರಾವೆಲ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಏನಕ್ಕಂದರೆ ಆಲ್ರೆಡಿ ನಮಗೆ ಜಾಗನೇ ಸಾಲ್ತಿರಲಿಲ್ಲ. 220ಲಿ ನಾನು ಲಾಂಗ್ ಜರ್ನಿಗೆ ಕೂರಲ್ಲ, ಸ್ಕೂಟಿ ತೊಗೋತೀವಿ. ಸ್ಕೂಟಿಲಿ ಅಪ್ಪು ನಿದ್ದೆ ಮಾಡ್ತಾನೆ, ನನಗೂ ಜಾಗ ಸಾಲಲ್ಲ. ಪ್ರಮೋದ್ ಅವ್ರಿಗೂ ಮುಂದೆ ಸ್ಕೂಟಿ ಓಡಿಸ್ತಾ ಓಡಿಸ್ತಾ ಬ್ರೇಕ್ ಹಿಡಿದ್ರೆ ಮುಂದೆ ಜಾರ್ತಾ ಇರ್ತೀವಿ. ಸ್ವಲ್ಪ ನಮಗೆ ರಿಸ್ಕ್ ಆಗ್ತಾಯಿತ್ತು. ಆಮೇಲೆ ನಾನೇನೆಂದರೆ ಬೈಕಲ್ಲಿ ಹೋಗುವಾಗ ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಡ್ತೀನಿ, ಅದೊಂದು ನನಗೆ ಭಯ. ಬೆಂಗಳೂರಲ್ಲಿ ಇದ್ದಾಗಲೂ ಅಷ್ಟೇ, ನಾವು ಟ್ರಾವೆಲ್ ಮಾಡುವಾಗ ನಿದ್ದೆನೇ ಮಾಡಿಬಿಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಬಾಡಿಗೆ ಕಾರ್ನ ಮಾಡ್ಕೊಂಡಿದ್ದು ನಾವು. ಆ್ಯಂಡ್ ಇವಾಗ ನನ್ನ ಫೇಸ್ನ ನೀವು ನೋಡ್ಬೋದು, ನಾನು ಸಿಕ್ಕಾಪಟ್ಟೆ ಸುಸ್ತಾಗಿ ನಾನು ತಲೆ ತಿರುಗಿ ಬಂದ್ಬಿಟ್ಟು ಬಿದ್ದೋಗಿದ್ದೆ. ಸೊ ಸ್ವಲ್ಪ ಹೊತ್ತು ಕೂತು ಆಮೇಲೆ ಪ್ರಮೋದ್ನ ಗ್ರಿಪ್ ತೊಗೊಂಡು ನಾನು ಸ್ವಲ್ಪ ಅಲ್ಲಿ ನಿಂತಿರೋದಷ್ಟೇ. ಫುಲ್ಲು ನನಗೆ ಗಡ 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 ಅಂತ ಕಾಲು ಕೈ ಎಲ್ಲ ನಡುಗ್ತಾಯಿತ್ತು. ಫೀವರ್ ಕೂಡ ಜಾಸ್ತಿ ಆಗೋಯ್ತು. ಊಟನೂ ಏನೂ ಮಾಡಿರಲಿಲ್ಲ. ನಮ್ಮ ಮನೆ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಏನಾಗುತ್ತೆ ಅಂದರೆ, ಅದೇನೋ ಅವತ್ತಿನ ದಿನ ನಮಗೆ ಊಟನೇ ಮಾಡಲ್ಲ, ಊಟನೇ ಸೇರಲ್ಲ. ನೀವೇ ನೋಡ್ತಾ ಇರ್ಬೋದು ನಡೆಯೋದು ಹೆಂಗೆ ನಡೀತಾ ಇದ್ದೀನಿ ಅಂತ. ಭಯದಲ್ಲೇ ನಡೀತಾ ಇದ್ದೀನಿ. ಓ, ನಾನು ಬಿದ್ದೋಗ್ತೀನೇನೋ ಇವಾಗ ಅನ್ನೋ ಭಯದಲ್ಲೇ ನಾನು ನಡೀತಾ ಇದ್ದೆ. ಸೊ ಕಂಪ್ಲೀಟಾಗಿ ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ಒಳಗಡೆ ಹೋಗಿ ನಮ್ಮ ವಿಘ್ನೇಶ್ವರನ ನೋಡಿಕೊಂಡು ಇವಾಗ ಹೊರಡಬೇಕು ನಾವು. ಆ್ಯಂಡ್ ಆನ್ the way ಹೋಗ್ತಾ ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದೆ, ಇಡ್ಲಿನ ತಿನ್ಕೊಂಡೇ ಹೋದೆ. ಇಲ್ಲ ಅಂದರೆ ಏನು ಕತೆ ಆಗ್ತಿತ್ತು ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಇಡ್ಗಾಯಿಗೆ ನಾವು ಸೌತೆಕಾಯಿ ಮತ್ತು ಒಂದು ತೆಂಗಿನಕಾಯಿನ ತಂದಿದ್ವಿ. ನಾನು ಮಾತಾಡ್ತಾಯಿದ್ರೆ ಗೈಸು ಸುಸ್ತು ಮತ್ತು ಫುಲ್ಲು ಮೂಗು ಬ್ಲಾಕ್ ಆಗ್ತಾನೇ ಇದೆ, ಆಗ್ತಾನೇ ಇದೆ. ಹಿಡ್ಗಾಯಿ ಮತ್ತು ಸೌತೆಕಾಯಿ ಒಡೆದು ಕೈ ಮುಕ್ಕೊಂಡು ಅವರ ಪೂಜಾರಿ ಇರ್ತಾರಲ್ಲ, ಅವ್ರ ಕಾಲಿಗೆ ಸಣ್ಣ ಮಾಡಿಕೊಂಡು ನಾವು ಬಂದ್ವಿ. ನಾನು ಜಾಸ್ತಿ ಮೂಗಲ್ಲೇ ಮಾತಾಡ್ತಾ ಇದ್ದೀನಿ. ನಾನಿವಾಗ ಸ್ವಲ್ಪ ವಾಯ್ಸ್ನ ಕಟ್ ಮಾಡಿ ಮತ್ತೆ ತೊಗೊಂಡೆ ಗೈಸ್. ನಾನು ವಾಯ್ಸ್ ಕೇಳ್ತಾಯಿದ್ರೆ ಇದೇನು ನಾನು ಮೂಗಲ್ಲಿ ಮಾತಾಡ್ತಾ ಇದ್ದೀನಲ್ಲಪ್ಪ ಅಂತ ನನಗೆ ಅನ್ನಿಸ್ತಾ ಇದೆ ಗೈಸ್. ಸ್ವಲ್ಪ ನಾನು ಹುಷಾರಾಗೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತು, ನನ್ನ ಸಬ್ಸ್ಕ್ರೈಬರ್ಸ್ ಯಾವತ್ತೂ ನನಗೆ ಇಲ್ಲಿವರೆಗೂ ಬ್ಯಾಡ್ ಕಮೆಂಟ್ಸ್ ಮಾಡಿಲ್ಲ. ಇರ್ತಾರಲ್ಲ ಎನಿಮೀಸ್, ಅವ್ರುಗಳೇನೇ ಮಾಡೋದು, ಅದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಲ್ವಾ? ಸೊ ನಾವು ಬೆಳೀತಾ ಇರ್ತೀವಿ, ಅವ್ರು ಹುರ್ಕೋತಾ ಇರ್ಬೇಕು ಅಷ್ಟೇ ಲೈಫು. ಅವರು ತುಳಿಯೋರು ಯಾವತ್ತಿದ್ರು ಎಲ್ಲಿ ನಮ್ಮ ಕಾಲು ಕೆಳಗಡೆನೇ ಇರ್ತಾರೆ. ಬೆಳೆಯೋರು ಯಾವತ್ತಿದ್ರು ಇನ್ನೊಬ್ರನ್ನ ಬೆಳೆಸ್ಕೊಂಡು ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ಕೊಂಡು ಬೆಳೀತಾ ಇರ್ತಾರೆ. ಇದೇ ನಮ್ಮ ಅಚೀವ್ಮೆಂಟ್ ಅಷ್ಟೇ. ಯಾರಿಗೂ ಅನ್ಯಾಯ, ದ್ರೋಹ, ಮೋಸ ಏನೂ ಮಾಡ್ದೇನೆ ಇದ್ರೇ ನಾವು ಅಚೀವ್ ಮಾಡೋಕ್ಕಾಗೋದು. ಪ್ರಮೋದ್ ಅವ್ರು ಸ್ವಲ್ಪ ಮೂವ್ ಮಾಡಿ ಅಂದ ಆಮೇಲೆ ಸುಮ್ಮನೆ ಅವ್ರು ಎಕ್ಸ್ಲೇಟ್ರ್ ರೇಸ್ ಮಾಡಿಬಿಡ್ತಾರೆ. ವಿಘ್ನೇಶ್ವರಂಗೆ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ನಂಗೆ ನೋಡಿದ ತಕ್ಷಣ ಏನೋ ಒಂಥರ ನೆಮ್ಮದಿ ಫೀಲ್ ಅನ್ನಿಸ್ತು. ಸೊ ಎಸ್ ಗೈಸ್, ಪೂಜಾರಿ ಕಾಲನ್ನ ಸಣ್ಣ ಮಾಡಿಕೊಂಡು ನಾವು ಇವಾಗ ಹೊರಡ್ತೀವಿ. ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಅದರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.